ತಾಂಬಾಳ ಕರ್ಕೊಂಬಂದು ಅಲ್ಲಿ ಷಣ್ಮುಖ ಶಿವಯೋಗಿಗಳನ್ನು ಬಿಡ್ತಾರೆ. ತಾಂಬಾಳದೊಳಗೆ ಬಂದ ಮೇಲೆ ಅಲ್ಲಿ ಅಕ್ಕಪಕ್ಕದ ಊರಿನವರು, ಸುತ್ತಮುತ್ತಲಿನ ಊರಿನವರು ಈ ಈ ಯೋಗಿಯನ್ನು ನೋಡಿ ಇವರ ಪ್ರಭಾವಕ್ಕೊಳಗಾಗಿ ಇವರ ಪ್ರವಚನಕ್ಕೆ ಹೆಂಗೆ ಜನ ಸೇರಕತ್ತಿದ್ರು ಅಂತಂದ್ರೆ ಆಶ್ಚರ್ಯ ನಿಮಗೆ ಹೇಳ್ತೇನೆ. ಯಾವ ಧರ್ಮ ಅನ್ಲಿಲ್ಲ, ಗುಂಪು ಅನ್ಲಿಲ್ಲ, ಜಾತಿ ಅನ್ಲಿಲ್ಲ, ನಾವು ಅಂಥವ್ರು ಅನ್ಲಿಲ್ಲ, ಇಂಥವ್ರು ಅನ್ಲಿಲ್ಲ. ಈ ಭೂಮಿ ತಾಯಿ ಗರ್ಭದೊಳಗೆ ಹುಟ್ಟಿರುವಂತಹ ನಾವೆಲ್ಲ ಈ ತಾಯ್ನಾಡಿನ ಮಕ್ಕಳು ಅಂತ ಬಸವಣ್ಣನವರ ಪ್ರವಚನಕ್ಕೆ, ಷಣ್ಮುಖ ಶಿವಯೋಗಿಗಳ ಪ್ರವಚನಕ್ಕೆ ಬಂದರು. ಅತಿ ಹೆಚ್ಚು ಜನ ಇಸ್ಲಾಮಿಗರು ಬರಾಕತ್ತಿದ್ರು, ಮುಸ್ಲಿಂ ಬಾಂಧವರು ಬರಾಕತ್ತಿದ್ರು, ಮುಸ್ಲಿಂ ಬಾಂಧವರು ಬರಾಕತ್ತಿದ್ರು. ಆ ಮುಸ್ಲಿಂ ಬಾಂಧವರು ಬರೋದು ನೋಡಿ ಅಲ್ಲೊಂದಿಷ್ಟು ಮಂದಿ ಧರ್ಮಗುರುಗಳಿದ್ದರ್ರಿ. ವಲಿ ನಿಜಾಮ್ ಅಂಥೇಳಿ ಅಲ್ಲೊಬ್ಬ ಧರ್ಮಗುರು, ಮುಸ್ಲಿಂ ಧರ್ಮದ ಗುರು. ಆತಂದ, ನಾವು ಮುಸಲ್ಮಾನರು ಅಲ್ಲಾಹನ್ನಷ್ಟೇ ಪ್ರಾರ್ಥನೆ ಮಾಡಬೇಕು, ನಮಗೆ ಸಂದೇಶ ಅಲ್ಲ ಅಷ್ಟೇ ಕೊಡಬೇಕು, ಮತ್ತಾರೂ ಕೊಡೋದಲ್ಲ. ಯಾರೋ ಒಬ್ಬ ಕಾವಿ ಹಾಕಿದ ಜಂಗಮ ಬಂದಾನಂಥೇಳಿ ಅವನು ಪುರಾಣ ಕೇಳಕ್ಕೆ ಹೊಂಟಿರಲ್ಲ ನೀವು, ನೀವು ಹೋಗಬೇಡ್ರಿ ಅಂಥೇಳಿ ಅಲ್ಲೊಂದಿಷ್ಟು ಮಂದಿ ಆ ಮುಸಲ್ಮಾನ ಹಿರಿಯ ಮುಖಂಡರಿಗೆ ತಾಕೀತು ಮಾಡಿದ, ಹೋಗಬೇಡ್ರಿ ಅಂದವ, ನೀವು ಹೋಗಬೇಡ್ರಿ ಅಂದ. ಹೋಗಬೇಡ್ರಿ ಅಂದಾಗ ಅವ್ರು ಕೇಳಿದ್ರು, ನೋಡ್ರಿ ಅವ್ರು ಬಂದು ಬೇರೆ ಏನೂ ಹೇಳಕತ್ತಿಲ್ಲ, ಅವ್ರು ಅದೊಂದು ಧರ್ಮ ಇದೊಂದು ಧರ್ಮ, ಕೆಟ್ಟ ಧರ್ಮ ಒಳ್ಳೆ ಧರ್ಮ ಏನೂ ಹೇಳಕತ್ತಿಲ್ಲ, ನಮ್ಮ ಒಳಗಿರುವಂತಹ ಕರ್ಮ ದೂರ ಮಾಡೋದು ಹೆಂಗಂತ ಅವ್ರು ಹೇಳಕತ್ತಾರ. ನೀವು ಹೇಳಿದ್ರೆ ನಾವು ಕೇಳಂಗಿಲ್ಲ, ನಾವು ಹೋಗೋರ. ಅವರು ಒಂದಷ್ಟು ಜನ ಕೂಡಿ ಬಾಳ್ರಿ ಅನ್ನುವಂತಹ ಸಮತೆಯನ್ನು ಕಲಸಕತ್ತಾರ, ನಾವು ಹೊಕ್ಕಿವಿ ಅಂಥೇಳಿ ಎಲ್ಲ ಮುಸಲ್ಮಾನ್ ದಿನದಿಂದ ದಿನಕ್ಕೆ ಹೆಚ್ಚಾಗಕತ್ತಿದ್ರು. ಆ ಜನಗಳನ್ನು ನೋಡಿ ಇವರ ಪ್ರವಚನ ಬಹಳ ಅದ್ದೂರಿಯಾಗಿ ನಡೆಯಕತ್ತು. ಅಲ್ಲಿ ಅವಂಗೆ ಸಿಟ್ಟು ಬಂತು. ಎಷ್ಟು ಸಿಟ್ಟು ಬಂತು ಅಂತಂದ್ರೆ, ಇಲ್ಲಿ ಜನ ಹೆಚ್ಚಾಗೋದನ್ನು ನೋಡಿ ಆ ವಲಿ ನಿಜಾಮ ಆಲೋಚನೆ ಮಾಡಿದ, ಏನಾರ ಮಾಡಿ ಇವ್ರ ಹೆಸರು ಖರಾಬ್ ಮಾಡಬೇಕು ಅಂತ, ಮಂದಿಗೆ ಇವ್ರ ಹೆಸರು ಕೆಡಿಸ್ಬೇಕು, ಇವ್ರ ಹೆಸರು ಖರಾಬ್ ಮಾಡಬೇಕು ಅಂದ್ರೆ ಜನಗಳ ಹತ್ರ ಇವು ಆ ಜನಗಳು ಇವ್ರ ಹತ್ರ ಹೋಗೋದು ಬಿಡ್ತಾರೆ ಅಂಥೇಳಿ ಒಬ್ಬ ವ್ಯಕ್ತಿಯನ್ನು ಕರೆದ, ತಮ್ಮದೇ ಜಾತಿಯ ಒಬ್ಬ ವ್ಯಕ್ತಿಯನ್ನು ಕರೆದ. ಕರೆದ ಅವಂಗೆ ಹೇಳಿದ ಏನಂತ, ನೀನು ಬೇರೆ ಹೆಸರು ಹೇಳಿ ಅವ್ರ ಪ್ರೀತಿ ಸಂಪಾದನೆ ಮಾಡು, ಅವ್ರ ಶಿಷ್ಯ ಅಂಥೇಳು, ನಮ್ಮ ಮನೆಯೊಳಗಿನ ಒಂದು ಪ್ರಸಾದ ತರ್ತೇನ್ರಿ, ನೀವು ಪ್ರಸಾದ ಮಾಡಬೇಕು ಅಂತ ಹೇಳಿ ಬಾ ಅಂದರು. ಅವ ನಾಲ್ಕು ದಿವಸ ಇವರು ಸೇವಾ ಮಾಡಿದಂಗೆ ಮಾಡಿದ, ಷಣ್ಮುಖ ಶಿವಯೋಗಿಗಳ ಸೇವಾ ಮಾಡಿದಂಗೆ ಮಾಡಿ, ಯಪ್ಪ ನಾಳೆಗೆ ನಮ್ಮ ಮನೆ ಪ್ರಸಾದ ತರ್ತೇನೆ, ಸ್ವೀಕಾರ ಮಾಡಬೇಕು ಅಂದ. ಯಾರು ಬೇಡ ಅಂತಾರೋ ತೊಗೊಂಡ್ ಬಾ ಅಂದ್ರೆ ಅವರು. ಯಾರು ಬೇಡ ಅಂತಾರಪ್ಪ ತೊಗೊಂಡ್ ಬಾ. ಹೆಸರು ರಂಜಾನ್ ಸಾಹೇಬ.
ಹೆಸರು ರಂಜಾನ್ ಸಾಹೇಬ. ಅವಾಗ ಇವ ಬಂದು ತನ್ನ ಗುರುಗೆ ಹೇಳಿದ, ಒಲಿ ನಿಜಾಮಿಗೆ ಹೇಳಿದ, ತಗೊಂಬ ಅಂದಾರ್ರಿ ಅವ್ರ ಪ್ರಸಾದನ, ಏನು ಒಯ್ಬೇಕು ಅಂದಾಗ ನೀನು ಏನು ಒಯ್ಬೇಡ, ನಾ ಕಳಿಸ್ತೀನಿ, ಸುಮ್ಮನೆ ತೊಗೊಂಡೋಗಿ ಅವ್ರಿಗೆ ಕೊಡು ಅಂದ್ರು. ತೊಗೊಂಡೋಗಿ ಅವ್ರಿಗೆ ಕೊಡು ಅನ್ನೋದು ಅಷ್ಟ ತಡ, ಹ್ಞೂನ್ರಿಪ್ಪ ಅಂದ. ಏನು ಪ್ರಸಾದ ಕಳಿಸಿದ್ರು ಅಂದ್ರೆ ಆಶ್ಚರ್ಯ ನಿಮಗೆ ನೆನಪಿರಲಿ ತಾಯಿ. ತಟ್ಟೆಯೊಳಗೆ ಮಾಂಸದ ತುಂಡುಗಳನ್ನು ತುಂಡು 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 ಮಾಡಿ ಮಾಂಸಾಹಾರದ ಅಡುಗೆಯನ್ನು ಮಾಡಿ ಮ್ಯಾಲೆ ಬಿಳೆ ವಸ್ತ್ರ ಹೊಚ್ಚಿ ಇದನ್ನು ತಗೊಂಡು ಹೋಗಿ ಶಿವಯೋಗಿಗಳಿಗೆ ಊಟ ಮಾಡಿಸು ಅಂದ್ರು. ಆಚಾರವನ್ನು ಕೆಡಿಸ್ಬೇಕು, ಆಚಾರವನ್ನು ಕೆಡಿಸ್ಬೇಕು. ಇವರು ಮಾಂಸಾಹಾರಿಗಳು ಅಂತ ನಾಡಿನ ಜನಕ್ಕೆ ಗುರುತು ಮಾಡಬೇಕು. ಇವರು ಊಟ ಇಂಥದ್ದೈತೆ, ಇವ್ರ ಮಾತು ನೀವು ಕೇಳಕತ್ತೀರಲ್ಲ ಅಂಥೇಳಿ ಜನರಿಗೆ ತೋರಿಸ್ಬೇಕು. ಆಲೋಚನೆ ಮಾಡಿ ಆ ಮಾಂಸಾಹಾರದ ಅಡಿಗೆಯನ್ನು ಕೊಟ್ಟು ಅವನ ಕೈಯಾಗ ಕೊಟ್ಟು ಕಳಿಸಿದ. ನೀ ಸುಮ್ಮನೆ ಬಿಳೆ ವಸ್ತ್ರ ತಗೊಂಡೋಗು, ಮುಚ್ಚಿಟ್ಟು ಅಪ್ಪ ಇದನ್ನು ನೀವು ಸ್ವೀಕಾರ ಮಾಡಬೇಕು ಅಂಥೇಳಿ ವಾಪಸ್ ಬಂದ್ಬಿಡು ಅಂದರು. ಇವ ಹ್ಞೂ ಅಂಥೇಳಿ ಅವ್ರ ಮಾತು ಕೇಳಿ ಯಾರೋ ಹೇಳ್ತಾರಂತ ಏನಾರ ಮಾಡಿದರೆ ಯಾವ ಗತಿ ಬರ್ತೈತೆ ಹೇಳ್ರಿ. ನಮಗೂ ಗೊತ್ತಾಗಬೇಕೆಲ್ಲ ಒಂದಿಟ್ಟು ಯಾರಿಗೇನು ಮಾಡ್ಬೇಕಂಥೇಳಿ, ಯಾರಿಗೇನು ಮಾಡ್ಬೇಕು ಹೇಳಿ. ನಿಮಗೆ ಗೊತ್ತಿರ್ಲವ, ನಿಮ್ಮ ಕಿವಿಗೆ ಹಿಂದಿನವ್ರು ಬಡವರ ಇದ್ರು ಚಿಂತಿಲ್ಲ, ಬಂಗಾರದ ಓಲೆ ಹಾಕ್ತಿದ್ರು ಬೆಂಡೋಲೆಯನ್ನು. ಈಗ ಮ್ಯಾಚಿಂಗ್ ಅಂತ ಪ್ಲಾಸ್ಟಿಕ್ ಬಂದಾವು. ಈಗ ನೀವು ಮ್ಯಾಚಿಂಗ್ ಮ್ಯಾಚಿಂಗ್ ಅಂತ ಪ್ಲಾಸ್ಟಿಕ್ಕಿಗೆ ಬಂದಿರಿ. ಬಂಗಾರದ ಬೆಂಡೋಲೆಯನ್ನು ನಿಮಗೆ ಹಾಕೋ ಉದ್ದೇಶ ಏನಿತ್ತು ಅಂದ್ರೆ, ನೆನಪಿರಲಿ, ಕಾಲೊಳಗಿನ ಉಂಗುರ ಬೆಳ್ಳಿದ ಇರ್ತಿತ್ತು, ಕಾಲೊಳಗಿನ ಚೈನ ಬೆಳ್ಳಿದ ಇರ್ತಿತ್ತು, ಆದ್ರೆ ಓಲೆಗಳನ್ನು ಮಾತ್ರ ಬಂಗಾರದ ಹಾಕ್ತಿದ್ರು. ಯಾಕೆ ಅಂತಂದ್ರೆ ನೀವು ಕೇಳುವ ಪ್ರತಿಯೊಂದು ಮಾತುಗಳು ಬಂಗಾರದಂಗನ ಇರಬೇಕೇ ಹೊರತಾಗಿ ತಗಡಿನಂಥ ವಿಚಾರ ನೀವು ಕೇಳಿಸ್ಕೊಳ್ಬಾರ್ದು ಅನ್ನೋ ಉದ್ದೇಶ. ತಗಡಿನಂಥ ವಿಚಾರಗಳನ್ನು ನೀವು ಕೇಳಿಸ್ಕೊಳ್ಬಾರ್ದು ಅನ್ನೋ ಉದ್ದೇಶಕ್ಕೆ ಓಲೆಗಳನ್ನ ಹಾಕ್ತಿದ್ರು. ಅವ ಹೇಳಿದ, ಇವ ಕೇಳಿದ, ಮಾಂಸದ ತುಂಡುಗಳನ್ನು ಆಹಾರದೊಳಗೆ ಇಟ್ಟುಕೊಂಡು ಷಣ್ಮುಖ ಶಿವಯೋಗಿಗಳ ಹತ್ತಿರ ಬಂದ. ಶಿವಯೋಗಿಗಳು ಪೂಜೆ ಕೂತಾರೆ, ಪ್ರಸಾದಕ್ಕೆ ವ್ಯವಸ್ಥೆ ಮಾಡಬೇಕಾದ ಅಂಗೈಯೊಳಗೆ ಲಿಂಗಯ್ಯನನ್ನು ಹಿಡ್ಕೊಂಡು ಪೂಜೆ ಮಾಡೋ ಮುಂದೆ ಅವ ಪ್ರಸಾದ ತಗೊಂಬಂದು ಮುಂದಿಟ್ಟ. ಮುಂದೆ ಒಂದು ಇಪ್ಪತ್ತು ಜನ ಪ್ರಸಾದಕ್ಕೆ ಕುಂತಾರೆ. ಪ್ರಸಾದಿಕರು ಇಪ್ಪತ್ತು ಜನ ಮುಂದೆ ಪ್ರಸಾದಕ್ಕೆ ಕೂತಾರ. ಇವತ್ತು ತಗೊಂಡು ಮುಂದಿಟ್ಟು ಬುದ್ಧಿ ಇದನ್ನು ಪ್ರಸಾದ ಮಾಡ್ಬೇಕ್ರಿ ಅಂತಂದ. ಆ ಕ್ಷಣಕ್ಕೆ ಏನು ಚಲೋ ಅಡಿಗೆ ತಂದು, ಇವತ್ತು ನನಗಷ್ಟ ಅಲ್ಲ ನಮ್ಮ ಲಿಂಗೈಗೆ ಏನು ಬೇಕು ಅದನ್ನು ತಂದಿ ನೋಡು, ನಿನಗೆ ದೇವರು ಒಳ್ಳೇದು ಮಾಡಲಿ ಅಂದರು ಷಣ್ಮುಖ ಶಿವಯೋಗಿಗಳು. ನನ್ನ ನಾಲಿಗೆ ರುಚಿಗಲ್ಲ, ಲಿಂಗೈಗೆ ಏನು ಪ್ರಸಾದ ಬೇಕಿತ್ತಲ್ಲ ಅದನ್ನು ತಂದಿದೆ, ಭಾಳ ಚಲೋ ಆತಪ್ಪ. ನೀ ತಂದ ಪ್ರಸಾದವನ್ನು ನೀನ ಕೈಯಾಗಿ ಹಿಡ್ಕೊಂಡು ಲಿಂಗಯ್ಯನ ಮೇಲೆ ಹಾಕು ಅಂದ್ರು ಅವರು. ನೀ ತಂದ ಪ್ರಸಾದ ನೀನ ಕೈಯಾಗ ಹಿಡ್ಕೊಂಡು ಲಿಂಗಯ್ಯನ ಮೇಲೆ ಹಾಕು ಅಂದ್ರೆ ಅವ ಬೆವರ ಕತ್ತಿದ, ನಡಗ ಕತ್ತಿದ, ಹೆದರ ಕತ್ತಿದ. ಯಾಕಂದ್ರೆ ಅವ ತಂದದ್ದೇನಿತ್ತು ಅಂತ ಅವ್ನ್ ಗೊತ್ತಿತ್ತು. ಅವಾಗ ಅವ್ರಂದ್ರು, ಚಿಂತೆ ಮಾಡಬೇಡ, ನೀನು ಒಟ್ಟ ಆಲೋಚನೆ ಮಾಡಕ್ಕೆ ಹೋಗ್ಬೇಡ, ನೀ ತಂದ ಪ್ರಸಾದ ನೈವೇದ್ಯ ಮಾಡು, ಇಲ್ಲ ನಾ ನೈವೇದ್ಯ ಮಾಡ್ತೀನಿ ಅಂಥೇಳಿ ಆ ಪ್ರಸಾದದ ತಟ್ಟೆಯನ್ನು ತಗೊಂಡು ವಸ್ತ್ರ ತೆಗೆದು ಲಿಂಗಯ್ಯ ಇದನ್ನು ಅರ್ಪಣೆ ಮಾಡು ಅಂದ್ರೆ ತಂದ ಆಹಾರ ಎಲ್ಲ ಮಲ್ಲಿಗೆ ಹೂಗಳಾಗಿತ್ತಂತೆ ಅವತ್ತಿನ ಕಾಲಕ್ಕನೆ.
ಆ ಮಲ್ಲಿಗೆ ಹೂಗಳನ್ನು ನೋಡಿ ಸಾಷ್ಟಾಂಗ ಹಾಕ್ತಾನೆ ರಂಜಾನ್ ಸಾಹೇಬ, ನಮಗೆ ಕ್ಷಮ ಮಾಡಿಬಿಡ್ರಿ ಬುದ್ಧಿ ಅಂತ, ನಮಗೆ ಕ್ಷಮ ಮಾಡಿಬಿಡ್ರಿ ಬುದ್ಧಿ, ನಾವು ನಿಮ್ಮ ಮೇಲೆ ಇಂಥ ತಪ್ಪು ಮಾಡಬಾರ್ದಾಗಿತ್ತು, ನಾವು ತಂದಿದ್ದ ಬೇರೆ ಆಗಿದ್ದ ಬೇರೆ ಅಂತಂದ್ರೆ ಆ ಕ್ಷಣಕ್ಕೆ ಷಣ್ಮುಖ ಶಿವಯೋಗಿಗಳಂದ್ರು, ತಪ್ಪು ನೀ ಮಾಡು ನಡಿತೈತಿ, ಇನ್ನೊಬ್ಬರು ಹೇಳಿಂದ ಮಾಡಬೇಡ ಅಂದ್ರು ಅವ್ರು. ತಿಳಿಲಾರ್ದ ಮಾಡಿದ ತಪ್ಪಿಗೆ ಕ್ಷಮೆ ಇರ್ತೈತೋ, ತಿಳಿದು ತಿಳಿದು ತಪ್ಪು ಮಾಡಬಾರ್ದು, ಏನಾಗಂಗಿಲ್ಲ, ದೇವ್ರು ಚಲೋ ಮಾಡ್ತಾನ, ನಿನಗೆ ಒಳ್ಳೇದಾಗ್ಲಿ ಹೋಗು ಅಂದರು. ಅವಂಗೇನೂ ಅನ್ಲಿಲ್ಲ. ಆ ಹೂಗಳನ್ನು ಲಿಂಗಯ್ಯನ ಮೇಲೆ ಅರ್ಪಣೆ ಮಾಡಿ ಚಲೋ ಆಗಲಿ ಅಂತಂದರು. ಇದು ಊರು ತುಂಬ ಸುದ್ದಿ ಆತು. ತಾಂಬಾಳದ ತುಂಬ ಇದು ಸುದ್ದಿ ಕೇಳುವಷ್ಟೊತ್ತಿಗೆ ಆ ಊರು ಜನ ಹೋಗಿ ಆ ಒಲಿ ನಿಜಾಮಾಗ ಹೇಳಿದರು, ನೋಡಿ ಇವತ್ತು ಗುರುಗಳು ನೀ ಕೊಟ್ಟ ಅಡುಗೆ ಹೂ ಮಾಡ್ಯಾರ ಅಂದಾಗ ಕಣ್ಕಟ್ಟು ಮಾಡಕತ್ತಾನವ ಸ್ವಾಮಿ ಅಂದವ. ನೀವು ಅಂತಿರ್ತೀರಿ, ಸ್ವಾಮಿ ಕಣ್ಕಟ್ಟು ಮಾಡ್ಯಾನವ, ನಿಮಗೆ ಗೊತ್ತಿಲ್ಲ, ಅವ ಹಿಂಗ ಮಾಡಿ ಮಾಡಿ ಎಲ್ಲ ಇದನ್ನ ಇದನ್ನ ಹಾಳು ಮಾಡಕತ್ತಾನ, ಅವನು ಒಂದು ದಿವ್ಸ ಪರೀಕ್ಷೆಗೆ ಹಚ್ತೀನಿ ಅಂದ. ದ್ವೇಷ ಬಿಡಲಿಲ್ಲ, ಇವ್ರ ಮೇಲೆ ದ್ವೇಷ ಸಾಧಿಸೋದು ಬಿಡಲಿಲ್ಲ. ನಮ್ಮ ಮುಸಲ್ಮಾನರ ಮ ಕಣ್ಣಿಗೆ ಮಣ್ಣು ಉಗ್ಗ್ಯಾನ, ಮನಸ್ಸು ಕೆಡಿಸ್ಯಾನ, ಎಲ್ಲರನ್ನೂ ಬೇರೆ ರೀತಿ ಮಾಡಕತ್ತಾನ, ಧರ್ಮ ಒಡೆಯಕತ್ತಾನ, ಬಾಯಿಗೆ ಬಂದಂಗೆ ಮಾತಾಡಕತ್ತಿದ. ಕೇಳಿಸ್ಕೊಳ್ಳೇ ಇಲ್ಲ ಇವ್ರು, ಇವ್ರು ಕೇಳಿಸ್ಕೊಳ್ಳೇ ಇಲ್ಲ. ತಾಂಬಾಳದಾಗ ಸಾಯಂಕಾಲ ಪ್ರವಚನ ಮಾಡಬೇಕು, ಮುಂಜಾನೆ ಲಿಂಗ ಪೂಜೆ ಆದ ತಕ್ಷಣ ಇಡೀ ಊರು ಮಂದಿ ಕರೆಸಿ ಬಾವಿ ಹೂಳೆತ್ತೋದು, ಕೆರೆ ಹೂಳೆತ್ತೋದು, ಊರು ಸ್ವಚ್ಛ ಮಾಡೋದು ಕೆಲಸ ಮಾಡಕತ್ತಿದ್ರು. ತಾವೇ ಗುದ್ದಲಿ ಸಲಿಕೆ ಹಿಡ್ಕೊಂಡು ಕೆಲಸ ಮಾಡಕತ್ತಿದ್ರು, ತಾವೇ ಕಸ ಗುಡ್ಸಕತ್ತಿದ್ರು. ಇದನ್ನು ನೋಡಿದ ಜನ, ಯಪ್ಪ ಯಾಕೋ ಹಿಂಗ್ಯಾಕೆ ಮಾಡ್ತೀರಿ, ನಾವು ಮಾಡ್ತೀವಿ ಅಂದ್ರೆ ಶರೀರ ಸುಮ್ಮನೆ ಕುಂತು ಸುಖದಾಗ ಉರಿಬಾರ್ದಪ್ಪ, ಈ ಶರೀರ ಬಿಸಿಲಿಗೆ ಬೆರಿಬೇಕು, ಈ ಮಣ್ಣಿಗೆ ಅರಿಬೇಕು, ತನ್ನ ತನವನ್ನು ಮರಿಬೇಕು, ಶಿವ ಪ್ರತ್ಯಕ್ಷಕ್ಕನ ಈ ಶರೀರವನ್ನು ಸುಖದಾಗ ಬಿಡಬಾರ್ದು, ನಿತ್ಯ ಕಾಯಕ ಮಾಡಬೇಕು ಅಂದರು. ಒಂದು ಸಾರಿ ಒಂದು ಚಲೋ ಬಾವಿ ತೆಗೆದು ಊರವ್ರಿಗೆ ಕುಡಿಯಾಕ ನೀರಿಗೆ ಅನುಕೂಲ ಆಗಲಿ ಅಂಥೇಳಿ ಬಾವಿ ತೋಡೋ ಕೆಲಸಕ್ಕೆ ಮುಂದಾದರು. ಎಲ್ಲರೂ ಬಾವಿ ತೋಡಕತ್ತಿದ್ರು. ಅಷ್ಟೊತ್ತಿಗೆ ಆ ಒಲಿ ನಿಜಾಮ ಬಂದ. ಒಲಿ ನಿಜಾಮ್ ಬಂದ, ಬರೋ ಮುಂದೆ ಸುಮ್ಮನೆ ಬರಲಿಲ್ಲ, ನಾಲ್ಕು ಮಂದಿ ಕರ್ಕೊಂಬಂದ. ನಾಲ್ಕು ಮಂದಿ ಕರ್ಕೊಂಬಂದ, ಏಯ್ ಯಾವ ಊರು ನಿಮ್ಮದು, ಎದಕ್ಕೆ ಬಂದಿರಿ, ಏನು ಮಾಡಕತ್ತೀರಿ, ಯಾರು ನೀವು ಅಂದ ನೋಡವ. ಯಾರು ನೀವು ಅಂದ. ಇದನ್ನಿಷ್ಟನ್ನು ಕೇಳಿ ಕೇಳಲಾರ್ದಂಗೆ ಸುಮ್ಮನೆ ಕೆಲಸ ಮಾಡಕತ್ತಿದ್ರು ಶಿವಯೋಗಿಗಳು. ಅವ ಅಂದದ್ದಿಟ್ಟು ಕೇಳಿ ಅವನು ಹೊಳ್ಳಿ ಉಣ್ಣಾರ್ದಂಗೆ ಕೆಲಸ ಮಾಡಕತ್ತಿದ್ರು. ಸುಮ್ಮನೆ ಇರ್ಬೇಕಿಲ್ಲವ, ಏ ಕಾವಿ ಹೇಳಿದ್ದು ಕೇಳ್ತೈತಿಲ್ಲ. ಅವ ಅಂದ ಮಾತು ನೋಡ್ರಿ ಹೆಂಗದಾವ. ಏ ಕಾವಿ ಹೇಳಿದ್ದು ಕೇಳ್ತೈತಿಲ್ಲ, ಎದ್ದೇಳು, ಏನು ಮಾಡಕತ್ತಿದ್ನಿ, ಯಾರಪ್ಪಣಿ ಕೇಳಿ ಇದನ್ನ ಮಾಡಕತ್ತಿದಿ ಅಂತ ಕೇಳಿದ. ನಕ್ಕೊಂತ ಶಿವಯೋಗಿಗಳಂದ್ರಂತ, ನಾನಂತೂ ಕಾವಿ, ನೀನು ಯಾರು ಅಂದ್ರಂತವ್ರು.
ನೀ ಹೇಳ್ದಂಗೆ ನಾ ಕಾವಿನೇ. ಈ ಕಾವಿಯೊಳಗೊಂದು ತ್ಯಾಗ ಐತಿ, ಈ ಕಾವಿಯೊಳಗೊಂದು ಧರ್ಮ ಐತಿ, ಈ ಕಾವಿಯೊಳಗೆ ತನ್ನ ಸುಖ ಎಲ್ಲ ಬಿಟ್ಟು, ತನ್ನ ಮನೆ ಬಿಟ್ಟು, ಸಂಸಾರ ಬಿಟ್ಟು, ಅಣ್ಣ ತಮ್ಮನ್ನು ಬಿಟ್ಟು, ಅಕ್ಕ ತಂಗಿ ಬಿಟ್ಟು, ತನ್ನದು ಅನ್ನುವಂತಹದ್ದನ್ನು ಬಿಟ್ಟು ಎಲ್ಲ ಸಮಾಜಕ್ಕೆ ಅರ್ಪಣ ಅನ್ನುವಂತಹ ವೈರಾಗ್ಯದ ಭಾವ ಐತಿ. ನಾ ಕಾವಿನೇ, ನೀನು ಯಾರು ಅಂದವ. ನೀನು ಯಾರು ಅಂದಾಗ ಒಲಿ ನಿಜಾಮಗೆ ಮಾತೇ ಇಲ್ಲ. ಏನು ಹೇಳ್ಬೇಕವ? ಅವ ಏನು ಹೇಳ್ಬೇಕು? ಸುಮ್ಮನೆ ನಿಂತ್ಕೊಂಡ. ಯಾರ ಅಪ್ಪಣೆ ಕೇಳಿ ಇದನ್ನ ತೆಗಿಯಾಕತ್ತಿ ಅಂತೀಯಲ್ಲ, ದೊಣ್ಣೆ ನಾಯಕನ ಅಪ್ಪಣೆ ಬೇಕೇನು? ಇದಕ್ಕೆ ಯಾರ ಅಪ್ಪಣೆ ಕೇಳ್ಬೇಕನ? ಯಾರ್ದಿದು ನಿಂದ ಜಾಗ? ಇದು ಯಾರಪ್ಪನ ಅಪ್ಪಣೆ ಕೇಳೋದ್ರೊಳಗೆ ಏನೈತಿ? ಪರಮಾತ್ಮ ಕೊಟ್ಟಿರೋ ಜಾಗ ಐತಿ. ಈ ಭೂಮಿ ತಾಯಿ ಮನಸ್ಸು ಮಾಡಿ ಒಲದು ಒಂದಷ್ಟು ನೀರು ಕೊಟ್ಲು ಅಂತಂದ್ರೆ ಈ ನಾಡಿನ ಜನರಿಗೆ ಉಪಯೋಗ ಆಕೈತಿ ಅನ್ನೋ ಉದ್ದೇಶಕ್ಕೆ ಮಾಡಕತ್ತೇನಪ್ಪ. ಯಾರಪ್ಪನ ಮನೆ ಅಪ್ಪಣೆ ನಾನೇ ಕೇಳಕ್ಕೆ ಹೋಗ್ಲಿ ಅಂದರು. ನೀನು ಭಾಳ ಮಂದಿ ಕಣ್ಣಾಗ ಮಣ್ಣು ಎರಚಕತ್ತಿದೆ, ನಿನ್ನ ಕಗಿ ಬಿಡಂಗಿಲ್ಲ. ನೀನು ನನ್ನ ಇವರು ವಿರುದ್ಧ ಹಾಕೊಂಡಿದ್ದೆ ಅಂದ್ರೆ ನಿನ್ನ ಎಲುಬೆಲ್ಲ ಪುಡಿ ಪುಡಿ ಮಾಡಿ ಮುರಿದು ಬಿಡ್ತೀನಿ ಅಂದವ. ನಿನ್ನ ಮೈಯಾಗಿನ ಮೂಳೆಗಳನ್ನೆಲ್ಲ ಪುಡಿ ಪುಡಿ ಮಾಡಿ ಮುರಿದು ಬಿಡ್ತೀನಿ ಅಂದ್ರೆ ಶಿವಯೋಗಿಗಳಂದ್ರಂತ ಬಾ ಹಂಗಾರ ಒಂದು ಹೆಜ್ಜೆ ಮುಂದಕ್ಕಂದ್ರಿ ಅವರು. ಒಂದ ಒಂದು ಹೆಜ್ಜೆ ಮುಂದಕ್ಕೆ ಬಾ ಅಂತ ಹೇಳಿ ಇವ್ರು ಹಿಂಗೆ ನಕ್ಕೊಂತ ನಿಂತಾಗ ಇವ್ರನ್ನ ನೋಡಕ್ಕೂ ಅವನ ಕಣ್ಣಿಗೆ ಆಗ್ಲಿಲ್ಲ. ಅವ್ರ ಮುಂದಕ್ಕೆ ಕರಿಯಾಕತ್ತಿದ್ರು, ಇವ ಹಿಂದಕ್ಕೆ ಸರಿಯಾಕತ್ತಿದ. ಸ್ವಾಮಿಗಳಂದ್ರಂತ, ಮುರಿತೀನಿ ಅಂತಂದಲ್ಲೋ, ಮುರಿಯಾಕೆ ನೀವನೇನು ಹತ್ತಿ ಕಟ್ಟಿಗೆ ಮಾಡಿ ಏನು? ಅಷ್ಟು ತಾಕತ್ತು ನಿನ್ನೊಳಗಿದ್ರು ಒಂದು ಹೆಜ್ಜೆ ಮುಂದಕ್ಕೆ ಬಾ ಅಂದರು. ಹೆದರಿದ, ಹೆದರಿ ನಿನ್ನ ಸಮಯ ಬಂದಾಗ ನೋಡ್ಕೊಂತೇನೆ ಅಂದು ಹೋಗಿಬಿಟ್ಟ. ಗುರುಗಳಂದರು, ಸಮಯ ಬಂದಾಗ ನೀನಲ್ಲೋ ನನ್ನ ನೋಡ್ಕೊಳ್ಳೋದು, ನನ್ನ ಸಮಯ ಬಂದಾಗ ನಾನು ನಿನ್ನ ನೋಡ್ಕೋತೀನಿ, ನಿನ್ನ ನೋಡ್ಕೊಂಡಿ ಅಂದ್ರೆ ಮತ್ತೆ ಯಾರೂ ನಿನ್ನನ್ನು ನೋಡ್ಲಾರ್ದಂಗೆ ಮಾಡ್ತೀನಿ ಎನ್ನುವಂತಹ ಮಾತನ್ನು ಷಣ್ಮುಖ ಶಿವಯೋಗಿಗಳಂದರು. ಜನಕ್ಕದು ತಿಳಿಲಿಲ್ಲ. ಅವಾಗ ತುಂಬಿದ ಮಂದಿಗೆ ಅದು ತಿಳಿಲಿಲ್ಲ. ಏನೋ ಅಂದಾರ ಬಿಡು ಅಂತ ಸುಮ್ಮನೆ ಹೋದರು. ಸ್ವಲ್ಪ ದಿವಸ ಕಳೀತು, ಒಂದೆರಡು ತಿಂಗಳು ಕಳೀತು. ಕಳೆದ ಮೇಲೆ ಒಂದು ಸಾರಿ ಶಿವಯೋಗಿಗಳು ಸುಮ್ಮನೆ ಹಿಂಗೆ ಬರಾಕತ್ತಿದ್ರು. ಅಷ್ಟೊತ್ತಿಗೆ ಆ ಆ ಒಂದು ಊರು ಹೊರಗಿನ ಒಂದು ಬಾವಿ ದಂಡಿ ಮೇಲೆ ಇವ ನಿಂತ್ಕೊಂಡಿದ್ದ ವಲ್ಲಿ ನಿಜಾಮ. ನಿಂತ್ಕೊಂಡವ ಅವ್ರನ್ನ ಕಾಯಕತ್ತಿದ್ದ, ಅವ್ರನ್ನ ಕಾಯಕತ್ತಿದ್ದ. ಬಂದವರೇ ಷಣ್ಮುಖ ಶಿವಯೋಗಿಗಳೇ ಮಾತಾಡ್ಸಿದ್ರು. ಏನಪ್ಪ ಯಾಕೆ ಇಲ್ಯಾಕೆ ಯಾರನ್ನ ಕಾಯಕತ್ತಿದೆ ಅಂದಾಗ ನಿಮಗೆ ಕಾಯಕತ್ತೀನಿ ಅಂದವ. ನಿಮ್ಮನ್ನ ಕಾಯಕತ್ತೀನಿ ಅಂದ. ಯಾಕೆ ಇವತ್ತು ಇಟ್ಕೊಂಡು ಏನು ಪ್ರೋಗ್ರಾಮ್ ಎಲುಬು ಮುರಿಯೋದಂದ್ರೆ ಅವ್ರು, ನನ್ನ ದೇಹದ ಶರೀರದ ಮೂಳೆಗಳನ್ನು ಮುರಿಯುವಂತಹದ್ದು ಇವತ್ತಿಟ್ಕೊಂಡು ಏನು ಅಂತ ಕೇಳಿದರು. ಏ ಮುರಿಯೋದಲ್ಲ, ನೀನೇನಂತ ಗೊತ್ತಾಗಬೇಕಾಗೈತಿ. ಸುಳ್ಳ ಮಂದಿ ಕಣ್ಣಿಗೆ ಮಣ್ಣು ಎರಚಕತ್ತಿದೆ, ನಿನ್ನ ಶಕ್ತಿ ನನಗೆ ಗೊತ್ತಾಗಬೇಕು, ನೀನು ಪವಾಡ ಮಾಡೋದು ನನಗೆ ಗೊತ್ತಾಗಬೇಕು, ನಿನ್ನನ್ನು ಪರೀಕ್ಷೆ ಮಾಡಕ್ಕೆ ನಿಂತೀನಿ ಅಂದಾಗ ನಾ ಪವಾಡ ಮಾಡಿನಂತ ನಿನಗೆ ಯಾರು ಹೇಳ್ಯಾರ? ನಿಮ್ಮೂರಿಗೆ ನಾ ಪವಾಡ ಮಾಡಕ್ಕೆ ಬಂದಾವಲ್ಲ, ನನಗೆ ಶಕ್ತಿ ಐತಿ ಅಂತ ನಾ ಹೇಳ್ದವನು ಅಲ್ಲ. ನಾನು ಎದಕ್ಕೆ ಬಂದೀನಿ ಅಂತಂದ್ರೆ ಇಲ್ಲಿ ಪವಾಡ ಮಾಡಕ್ಕೆ ಬಂದಿಲ್ಲ, ಪ್ರತಿಯೊಬ್ಬರ ಜೀವನವನ್ನು ಉದ್ಧಾರ ಮಾಡಕ್ಕೆ ಬಂದೇನಿ. ಜ್ಞಾನದ ಬಸವಣ್ಣನವರ ತತ್ವ ಹೇಳಕ್ಕೆ ಬಂದೀನಿ.
ಅದೆಲ್ಲ ಬಿಡು, ನೀ ನಮ್ಮ ಮಂದಿ ಕಣ್ಣಾಗ ಹೆಂಗೆ ಮಣ್ಣು ಹಾಕಿ ನನಗೆ ಗೊತ್ತೈತಿ, ನನ್ನ ಕಣ್ಣು ತೆರೆಸ್ಬೇಕು ನೀನು ಇವತ್ತು. ಆಗೋ ಅಲ್ಲಿ ನೋಡು, ಅದು ಮಕ್ಕೊಂಡೈತಲ್ಲ, ಅದನ್ನು ಎಬ್ಬಿಸು ಅಂದವ. ಏನು ಮಕ್ಕೊಂಡೈತಿ ಅಂದ್ರೆ ಅಲ್ಲೊಂದು ಆಕಳನ ತಾನೇ ಸಾಯಿಸಿದ್ದ ಒಲಿ ನಿಜಾಮ. ಒಂದು ಆಕಳನ ತಾನೇ ಸಾಯಿಸಿದ್ದ. ಸಾಯಿಸಿದ ಆಕಳನ ಎಬ್ಬಿಸು ಅಂದ. ಇವ್ರಂದ್ರು ಮಲಗಿರೋರ್ನ ಯಾರನ್ನೂ ಎಬ್ಬಿಸ್ಬಾರ್ದಂದ್ರಿ ಇವರು. ಮಲಗಿರೋರ್ನ ಯಾರನ್ನೂ ಎಬ್ಬಿಸ್ಬಾರ್ದು ಅಂದಾಗ ನನಗೆ ಗೊತ್ತೈತಿ ನೀ ಇಂಥವೆಲ್ಲ ಚಲೋ ಮಾತು ಮಾತಾಡ್ತಿ ಅಂತ ಹೇಳಿ ಅದು ಮಕ್ಕೊಂಡಿಲ್ಲ, ಸತ್ತೈತದು. ತಾನೇ ಹೇಳ್ತಾನೆ ಅದು ಸತ್ತೈತಿ. ಸತ್ತಿರುವಂತಹ ಆಕಳಕ್ಕೆ ನೀನು ಜೀವ ಕೊಡಬೇಕು ಅಂದ್ರೆ ನಾನು ನಿನ್ನನ್ನು ಒಪ್ಕೊಳ್ತೀನಿ ಅಂದಾಗ, ನೀ ನನ್ನನ್ನು ಒಪ್ಕೋ ಅಂತ ನಾನೆಲ್ಲಿ ಹೇಳಿ ನಿನಗೆ? ನಿನ್ನನ್ನು ಒಪ್ಸಕ್ಕೆ ಬಂದವಲ್ಲ ನಾನು, ನೀನನ್ನು ಒಪ್ಕೊಳ್ಳೋದೇ ಬೇಡ, ನನ್ನನ್ನು ಯಾರೂ ಒಪ್ಕೊಳ್ಳೋದು ಬೇಡ, ನನ್ನಪ್ಪ ಅಖಂಡೇಶ್ವರ ಒಪ್ಕೊಂಡನ, ಅವಂಗ ಅಪ್ಪಿಗೆಯ ಮಗ ಆಗಿದ್ದು ಬಿಡ್ತೀನ, ನಿನ್ನನ್ನು ಒಪ್ಪಿಸಿ ನಾ ಮಾಡೋದೇನಾಯ್ತು ಅಂತ ಕೇಳಿದಾಗ ಇಂಥವು ಬಣ್ಣದ ಮಾತು ಬೇಡ, ಇವತ್ತು ನೀನು ಅದನ್ನು ಬದುಕಿಸ್ಬೇಕು, ನಿನ್ನ ಶಕ್ತಿ ನೀ ತೋರಿಸಬೇಕು ಅಂತಂದಾಗ, ಇಲ್ಲ ನಾನು ಅದನ್ನು ಯಾವುದೂ ಮಾಡಂಗಿಲ್ಲ ಅಂದ್ರೆ ಹಂಗಾರ ನೀ ನಂಬಿದ ಗುರುವಿನ ಮೇಲೆ ಆಣೆ ಐತಿ ಅಂದ ಒಲಿ ನಿಜಾಮ. ಅವತ್ತಿನ ಕಾಲಕ್ಕೆ ಗುರುವಿನ ಮೇಲೆ ಆಣೆ ಐತಿ, ಸೋತೀನಿ ಅಂತ ಹೋಗಿಬಿಡು ಅಂತಂದಾಗ, ಸೋಲು ಗೆಲುವು ನನಗಿರ್ಲಿಪ್ಪ, ಅದು ನನ್ನ ಅಪ್ಪಗ ಮಟ್ಟ ಹೋಗೋದು ಬೇಡ, ಈಗೇನು ಅದು ಸತ್ತದ್ದು ಎಬ್ಬಿಸ್ಬೇಕಲ್ಲ ಅಂದ. ಹ್ಞೂ ಎಬ್ಬಿಸು ಅಂದ. ಬಂದರು, ಆ ಸತ್ತಿರೋ ಆಕಳವನ್ನು ಸುತ್ತರಿದ್ರು, ಅದನ್ನು ನೋಡಿದ್ರು, ಅದರ ಮೇಲೆ ಹೊಚ್ಚಿದ ಬಟ್ಟೆ ತೆಗೆದ್ರು, ಒಂದು ಸರಿ ಹಿಂಗೆ ಮುಟ್ಟಿದ್ರು, ಮುಟ್ಟಿ ಕಣ್ಣು ಮುಚ್ಚಿ ಮ್ಯಾಕ ಹಿಂಗೆ ಕಣ್ಣು ತೆಗೆದ್ರು, ಅದೇನು ಮಿಸುಗಲಿಲ್ಲ. ಒಲಿ ನಿಜಾಮ್ ನಗ ಕತ್ತಿದ, ಈಗ ಬೈಲಿಗೆ ಬರ್ತೈತೆ ನೋಡಿ ನಿನ್ನ ಬಣ್ಣ ಅಂದವ. ನಿನ್ನ ಬಣ್ಣ ಈಗ ಬೈಲಿಗೆ ಬರ್ತೈತೆ ನೋಡು ಅಂತಂದಾಗ ಒಲಿ ನಿಜಾಮ್ ಅಂದಾಗ ಇವ್ರಂತಾರೆ, ಇನ್ನೊಂದು ಸರಿ ಬಂದು ಮುಟ್ಟುವಂಗಿದ್ರು ಮುಟ್ಟಿಬಿಡು, ಇದು ಸತ್ತೈತೆ ಇಲ್ಲ ಕರೆ ಕರೆ ಕನ್ಫರ್ಮ್ ಮಾಡ್ಕೊ ಅಂದ್ರೆ ಅವರು. ಯಾಕಂದ್ರೆ ಅದು ಎದ್ದ ಮೇಲೆ ಮತ್ತೆ ಕಣ್ಕಟ್ಟು ಮಾಡಿ ಅಂತ ಅನ್ಬಾರ್ದಲ್ಲಿ, ಮತ್ತೆ ನೀ ಕಣ್ಕಟ್ಟು ಮಾಡಿ ಅಂತ ಅನ್ಬಾರ್ದಲ್ಲಪ್ಪ, ಇನ್ನೊಮ್ಮೆ ನೀ ಕನ್ಫರ್ಮ್ ಮಾಡ್ಕೊಳೋ ಹಂಗಿದ್ರೆ ಬಂದ್ಬಿಡು, ಸುತ್ತರದ ಮುಟ್ಟಿ ಕನ್ಫರ್ಮ್ ಮಾಡ್ಕೊ ಅಂತಂದಾಗ ಒಲಿ ನಿಜಾಮ್ ಅಂತಾನ, ನಾನೇನು ಕನ್ಫರ್ಮ್ ಮಾಡೋದು ಬೇಡ, ಅದು ಸತ್ತೈತಿ ಅಂತ ನನಗೆ ಗೊತ್ತೈತಿ, ಯಾಕೆ ಕೊಂದವನವ ಇದ್ದ, ಅದು ಸತ್ತೈತಿ ಅಂತ ನನಗೆ ಗೊತ್ತೈತಿ, ನೀನು ಅದನ್ನು ಎಬ್ಬಿಸು ಅಂದ. ಆ ಕ್ಷಣಕ್ಕೆ ಗುರುಗಳು ಆಲೋಚನೆ ಮಾಡಿದರು. ಸತ್ತಿರುವಂತಹ ಆಕಳದ ಮೈ ತುಂಬ ತಮ್ಮ ಜೋಳಿಗೆಯೊಳಗಿರುವಂತಹ ಆಧಾರ ಹಚ್ಚಿದ್ರು. ಅಲ್ಲಿ ಸತ್ತಿರೋ ಹುಡುಗಿಗೆ ಏನು ಮಾಡಿದ್ರಲ್ಲ ಹಂಗೆ ತಮ್ಮ ಹೆಬ್ಬೆರಳನ್ನು ಆ ಆಕಳದ ಹಣಿ ಮೇಲಿಟ್ಟು ಒಂದು ಕ್ಷಣ ಕಣ್ಣು ಮುಚ್ಚಿ ಯೋಗವನ್ನು ಮಾಡಿ, ಯೋಗದ ಅನುಷ್ಠಾನವನ್ನು ಮಾಡಿ ಆ ಪ್ರಾಣವಾಯುವನ್ನು ತಂದು ಆಕಳಿಗೆ ಚಿಮುಕಿಸಿದ್ರೆ ಆಕಳ ಮೈಯೊಳಗೊಂದು ದೀಪ ಹೋದಂಗಾಗಿ ಸತ್ತು ಹೋದ ಆಕಳ ಮೈ ಕೊಡವಿ ಎದ್ದು ನಿಂತ್ಕೊಳ್ತಂತ. ಅದು ಯಾವಾಗ ಎದ್ದು ನಿಂತ್ಕೊಳ್ತು, ಒಲಿ ನಿಜಾಮ ತಣ್ಣಗಾದ, ಹೆದರಿ ಹಿಂದೆ ಸರದ, ಏನೋ ಯಪ್ಪ ಇದು ನಿನ್ನ ಲೀಲಾ, ನನ್ನ ಕ್ಷಮ ಮಾಡು ಅಂದ. ಅವಾಗ ಅವ್ರಂತಾರೆ, ಕ್ಷಮ ಮಾಡೋದನ್ನಕ್ಕೇನು, ನಾನು ಎಬಿಸಿ ನಿಮಿಷ ಮಂತ್ರ ಮಾಯ ಏನೂ ಮಾಡಿಲ್ಲಪ್ಪ, ಕೊಲ್ಲವ್ ನೀನಾದ್ರೆ ಕಾಯಾವ್ ದೇವರು ಅಂದ್ರು ನೋಡವ್ರು.
ಕೊಲ್ಲವ್ ನೀನಾದ್ರೆ ಕಾಯಾವ ದೇವರು, ಯಾರನ್ನೂ ಪರೀಕ್ಷೆ ಮಾಡಕ್ಕೆ ಹೋಗಬೇಡ ಅನ್ನೋ ಮಾತನ್ನು ಹೇಳಿ, ಮತ್ತಿದು ಎಬಸಿ ನಿಂದ್ರಿಸಿ ಹೊಳ್ಳಿ ಮಕ್ಕು ಅಂತಂದ್ರೆ ಅದನ್ನು ನೀ ಕಣ್ಕಟ್ಟ ಅನ್ನೋವನ, ಏ ಆಕಳ ನೀವು ಹೋಗು ಅಂದರು. ಅದು ಮುಂದೆ ಮುಂದೆ ಹೊಂಟಿತು. ಇವ ಹೆದರಿದ. ಮುಂದೆ ಹೋಗುವಂಥ ಆಕಳನ್ನು ಮತ್ತೆ ಹೊಳ್ಳಿ ಕರೆದು ಷಣ್ಮುಖ ಶಿವಯೋಗಿಗಳಂದ್ರಂತ, ಈ ಒಲಿ ನಿಜಾಮ ನಿನಗೇನು ಮಾಡ್ಯಾನೋ ಬಿಟ್ಟಾನೋ ಭಗವಂತಗೆ ಬಿಟ್ಟಿದ್ದು, ಅವಂಗ ಇದು ಕಣಕಟ್ಟು ಆಗಬಾರ್ದು, ಅವಂಗಿದು ಪವಾಡನೂ ಆಗಬಾರ್ದು. ಅವ ನಿನ್ನನ್ನು ಕೊಂದಾನ, ಅವ ನಿನ್ನನ್ನು ಕೊಲೆ ಮಾಡ್ಯಾನಲ್ಲ, ನಿನ್ನ ದೇಹದೊಳಗೆ ಎಲ್ಲಿ ಮಟ್ಟ ಜೀವಿರುತ್ತ ಅವ ಬದುಕಿರೋ ಮಟ್ಟ ಅವಂಗ ಹಾಲು ಕೊಡು ನೀನು ಅನ್ನುವಂತಹ ಮಾತನ್ನು ಆಕಳಕ್ಕೆ ಹೇಳಿ ಕಳಿಸಿದ್ರಂತ ಷಣ್ಮುಖ ಶಿವಯೋಗಿಗಳು ಅವತ್ತಿನ ಕಾಲಕ್ಕೆ. ಅಂದ್ರೆ ಏನು ವಿದ್ ಅಂದ್ರೆ ಏನು ವಿಚಾರ ಹೇಳ್ರಿ? ನಿಮ್ಮ ಮನೆಗೆ ಕಲ್ಲು ಎಸೆದವರ ಮನೆಗೆ ಮಲ್ಲಿಗೆಯ ಕೊಟ್ಟು ಬಾ, ನಡೆವ ದಾರಿಗೆ ಮುಳ್ಳು ಚುಚ್ಚಿದವರ ಮನೆಗೆ ಹೋಗಿ ಹೂವಿನ ಹಾಸಿಗೆಯನ್ನಿಟ್ಟು ಬಾ, ಕೊಲ್ಲತೀನಿ ಅಂತ ಬಂದವರಿಗೆ ತುತ್ತು ಅನ್ನ ಕೊಡು ಅನ್ನುವಂತಹದ್ದನ್ನು ಷಣ್ಮುಖ ಶಿವಯೋಗಿಗಳ ಅವತ್ತ ಕಲಿಸಿಕೊಟ್ರು. ನಿಜಾಮ ಒಲಿ ನಿಜಾಮನ ಮನ್ಯಾಗ ಆಕಳ ಬಹಳಷ್ಟು ದಿವಸಗಳ ಕಾಲ ಆ ಹಾಲು ಕೊಡ್ತು ಅನ್ನುವಂತಹ ವಿಚಾರನ ಇವತ್ತಿನ ದಿವಸ ನಾವು ನೀವೆಲ್ಲ ತಿಳ್ಕೊಂಡು.